ಎಲ್ರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ the royal I G YouTube ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಹೊಸ ಸೀರಿಯಲ್ ಆಡಿಷನ್ ಇನ್ಫಾರ್ಮೇಶನ್ ಅನ್ನ ತಗೊಂಡು ಬಂದಿದ್ದೀನಿ. ಸೊ ಯಾರು ಮಾಡ್ತಾರೆ, ಎಲ್ಲಿ ಮಾಡ್ತಾರೆ, ಹಾಗೆ ಯಾವ ಪ್ರೊಡಕ್ಷನ್ ಇಂದ ಆಡಿಷನ್ ಇನ್ಫಾರ್ಮೇಶನ್ ಬಂದಿದೆ, ಸೊ ಎಲ್ಲವನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ because ನಾವು ಹಾಕುವಂತ ವಿಡಿಯೋ ಫಸ್ಟ್ ನೀವೇ ನೋಡ್ಬೋದು. ಸೊ ಬನ್ನಿ, ಹಾಗಾದ್ರೆ ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಆಡಿಷನ್ ಮಾಡ್ತಾ ಇರೋದು ರಾಮ್ಜಿ ಪ್ರೊಡಕ್ಷನ್ ಕಡೆಯಿಂದ. ಸೊ ನೀವು ನೋಡ್ತಾ ಇರ್ಬೋದು, ಹಿಂದೆ ಹೋಗಿರುವಂತ ಪುಟ್ಗೌರಿ ಮದ್ವೆ ಆಗಿರ್ಬೋದು, ಹಾಗೆ ಮಂಗಳಗೌರಿ ಮದ್ವೆ ಆಗಿರ್ಬೋದು, ಹಾಗೆ ಇವಾಗ ಪ್ರೆಸೆಂಟ್ ಆಗ್ತಿರುವಂತ ರಾಮ್ಜಿ ರಾಮಾಚಾರಿ ಸೀರಿಯಲ್ ಆಗಿರ್ಬೋದು. ಸೊ ಎಲ್ಲಾ ಒಂದು ಸೀರಿಯಲ್ಸ್ ಇವರ ಪ್ರೊಡಕ್ಷನ್ ಕಡೆಯಿಂದನೇ ಆಗಿರೋದು. ಸೊ ಇವಾಗ ಹೊಸ ಸೀರಿಯಲ್ಗೋಸ್ಕರ ಆಡಿಷನ್ ಮಾಡ್ತಾ ಇದ್ದಾರೆ. ಸೊ ಹೀರೋ ಹಾಗೆ ಹೀರೋಯಿನ್ ಹಾಗೆ ಅದರ್ ಕ್ಯಾರೆಕ್ಟರ್ಸ್ಗೋಸ್ಕರ ಆಡಿಷನ್ ಮಾಡ್ತಾ ಇದ್ದಾರೆ. ಹೀರೋ, ಹೀರೋಯಿನ್ ಹಾಗೆ ಅದರ್ ಕ್ಯಾರೆಕ್ಟರ್ಸ್ ಅಂತ ಹೇಳಿದ್ರೆ ಅಕ್ಕ ತಂಗಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ತಂದೆ ತಾಯಿ ಎಲ್ಲ ಕ್ಯಾರೆಕ್ಟರ್ಸ್ಗೋಸ್ಕರನು ಆಡಿಷನ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಇನ್ಫಾರ್ಮೇಶನ್ ಅಂತ ಹೇಳಿ ಏನು ಕೊಟ್ಟಿಲ್ಲ, ಹೈಟ್ ಇಷ್ಟೇ ಇರಬೇಕು ಅಥವಾ ಏಜ್ ಲಿಮಿಟ್ ಏನು ಕೊಟ್ಟಿಲ್ಲ. ಸೊ ಆಡಿಷನ್ ಎಲ್ಲ ವಯೋಮಿತಿ ಇರೋರು ಕೂಡ ಆಡಿಷನ್ ಕೊಡ್ಬೋದು. ಸೊ ನಿಮಗೆ ಯಾರಿಗೆ ಆರ್ಟಿಸ್ಟ್ ಆಗಬೇಕು, ಆ್ಯಕ್ಟರ್ ಆಗಬೇಕು ಅಥವಾ ನಟನೆಯಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋರು ಆಡಿಷನನ್ನು ಕೊಡ್ಬೋದು. ಸೊ ಒಂದು ನಂಬರನ್ನು ಕೊಟ್ಟಿದ್ದಾರೆ, ಅದನ್ನು ನೋಟ್ ಮಾಡ್ಕೊಳ್ಳಿ, ಹೇಳ್ತೀನಿ. Nine zero one nine nine zero one nine two seven zero six two seven zero six four six. So ಇನ್ನೊಂದ್ಸರಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ. Nine zero one nine two seven zero six four six. So ಈ ಒಂದು ನಂಬರ್ಗೆ ನಿಮ್ಮ ಒಂದು ಇನ್ಫಾರ್ಮೇಷನ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಫೋಟೋಸ್ ಆಗಿರ್ಬೋದು ಅಥವಾ ಆ್ಯಕ್ಟಿಂಗ್ ವಿಡಿಯೋ ಆಗಿರ್ಬೋದು, ಒಂದು ನಿಮಿಷದ ಒಳಗಡೆ ಇರಬೇಕು ಅಂತ ಒಂದು ಆ್ಯಕ್ಟಿಂಗ್ ವಿಡಿಯೋನ ಸೆಂಡ್ ಮಾಡಿ. ಹಾಗೆ ಮೂರರಿಂದ ನಾಲ್ಕು ಒಂದು ಫೋಟೋನ ಕಳಿಸಿ, ಹಾಗೆ ನಿಮ್ಮ ಏಜ್ ಬಂದ್ಬಿಟ್ಟು, ಹಾಗೆ ನಿಮ್ಮ ವೆಯ್ಟ್ ಆಗಿರ್ಬೋದು, ಹೈಟ್ ಆಗಿರ್ಬೋದು, ಹಾಗೆ ನೀವು ಯಾವ ಊರವರು ಅಂತ ಹೇಳಿ ಎಲ್ಲವನ್ನ ಡೀಟೇಲ್ ಆಗಿ ಒಂದು ಪ್ರೊಫೈಲನ್ನು ರೆಡಿ ಮಾಡಿಬಿಟ್ಟು ಸೆಂಡ್ ಮಾಡಿ. ಸೊ ಪ್ರೊಫೈಲನ್ನು ಯಾವ ರೀತಿ ರೆಡಿ ಮಾಡಬೇಕು ಅಂತ ಹೇಳಿ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ಅದು ಕೂಡ ಅದು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಕೂಡ ನೀವು ನೋಡ್ಬೋದು, ನನ್ನ ಚಾನಲಲ್ಲೇ ಇದೆ. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ಒಂದು ಸೀರಿಯಲ್ನ ಆಡಿಷನ್ ಇನ್ಫಾರ್ಮೇಷನ್ ಇಷ್ಟ ಆಗಿತ್ತು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹೊಸ ಸೀರಿಯಲ್ ಆಡಿಷನ್ ಇನ್ಫಾರ್ಮೇಶನ್ ಇಷ್ಟ ಆಗಿತ್ತು. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.